Hi hello, welcome back to YouTube channel Shree with Pavani. So ಎಲ್ಲರಿಗೂ ಸ್ವರ್ಣ ಗೌರಿ ಹಬ್ಬದ ಶುಭಾಶಯಗಳು. ಯಾರೆಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಿದ್ದಾರೆ, ನಂಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಅವ್ರಿಗೂ ನನ್ನ ಕಡೆಯಿಂದ ಸ್ವರ್ಣ ಗೌರಿ ಹಬ್ಬದ ಶುಭಾಶಯಗಳು, ಹಾಗೆ ಶ್ರೀ ವಿನಾಯಕ ಚೌತಿಯ ಆರ್ಥಿಕ ಶುಭಾಶಯಗಳು. ಮೊದಲೇ ಫಸ್ಟೇ ಹೇಳ್ತಿದ್ದೀನಿ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ನನಗೆ, ತುಂಬ ಅಂದರೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಆಗ್ತಿದೆ ಯೂಟ್ಯೂಬ್ ಚಾನಲ್. ಸೊ ಹಂಗಾಗಿ ಬೆಳಗ್ಗೆನೇ ಬೇಗ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡಿದ್ದೀನಿ. ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಗಣೇಶನೇನು ಕುಂದ್ರಿಸಲ್ಲ, ಸಿಂಪಲ್ಲಾಗಿ ಇದೇ ಫಸ್ಟ್ ಟೈಮು ನಾನು ಗೌರಿನ, ಪುಟ್ಟ ಗೌರಿನ ಮಾಡಿ ಪೂಜೆ ಮಾಡಿದ್ದೀನಿ. ಸೊ ಇವತ್ತೆಲ್ಲ ಏನೆಲ್ಲ ಆಗುತ್ತೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್. ಬೆಳಗ್ಗೆನೇ ಎದ್ದು ಫುಲ್ಲು ಎಲ್ಲ ರೆಡಿಯಾಗಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೀನಿ. ಸೊ ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ, ನೋಡಿಸ್ತೀನಿ ನಿಮಗೂ. ಸೊ ಈ ರೀತಿಯಾಗಿ ನಾನು ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ನಾನು ಫ್ರೈಡ್ ರೈಸ್ ಬೇಕು ಅಂತ ಹೇಳಿದರು. ಸೊ ಹಂಗಾಗಿ ಫ್ರೈಡ್ ರೈಸ್ ಮಾಡಿಕೊಂಡು ನಾಷ್ಟ ಮಾಡಿ ಹೋದರು ಅವರು. ನಾನು ಪೂಜೆ ಎಲ್ಲ ಮಾಡಿಕೊಂಡು ನಾಷ್ಟ ಮಾಡಿದೆ. ಇವತ್ತು ಶ್ರೀ ಅವ್ರ ಫ್ರೆಂಡ್ ಒಬ್ಬರು ಗಣೇಶನ ಮಾಡಿದಾರಂತೆ. ಅವರು ಮಣ್ಣಲ್ಲಿನೇ ಗಣೇಶನ ಮಾಡ್ತಾರಂತೆ. ಸೊ ಹಾಗಾಗಿ ನನ್ನ ಕರ್ಕೊಂಡೋಗು, ನಾನು ನೋಡಬೇಕು ಅಂತ ಆಸೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಕೇಳಿದೆ ಶ್ರೀ ಅವ್ರನ್ನ. ಸೊ ಸಾಯಂಕಾಲ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಲ್ಲಿ ಹೋಗಿ ಅವರು ಎಷ್ಟು ಗಣೇಶ ವಿಗ್ರಹಗಳನ್ನು ಮಾಡಿದ್ದಾರೆ ಅನ್ನೋದು ನಿಮಗೂ ತೋರಿಸ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದಿರಾ ನೋಡ್ತೀರಿ. ಲಾಸ್ಟ್ ಮಂತ್ ಮಣ್ಣೆತ್ತಿನ ಅಮಾವಾಸ್ಯೆಗೆ ಅವರು ಎತ್ತನ್ನು ಕೂಡ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು. ಅವತ್ತು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ನೈಟು ಹೋಗಿದ್ರಿಂದ ಆ ಕಡೆಗೆ. ಸೊ ಹಾಗಾಗಿ ಈ ಸಲ ಗಣೇಶನೂ ಮಾಡಿದಾರಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು. ಮಣ್ಣಿನ ಗಣೇಶನನ್ನು ತಂದು ಪೂಜೆ ಮಾಡಿಟ್ಟು ನಮ್ಮ ಪರಿಸರನ ಕೂಡ ಸ್ವಲ್ಪ ತಕ್ಕ ಮಟ್ಟಿಗೆ ಆದರೂ ಕಾಪಾಡೋಣ ಅನ್ನೋದನ್ನು ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ತೀನಿ. ಸೊ ನೋಡೋಣ, ಶ್ರೀ ಅವರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಅಲ್ಲೋದ್ಮೇಲೆ ಅವ್ರು ಎಷ್ಟು ಗಣೇಶನ ಮಾಡಿದ್ದಾರೆ, ಯಾರು ಮಾಡ್ತಿದ್ದಾರೆ, ಅವ್ರ ಹೆಸರೇನು, ಅವ್ರು ಎಲ್ಲಿರ್ತಾರೆ, ನೀವು ಏನಾದರೂ ಬೇಕು ಅಂದರೆ ಅವ್ರ ಹತ್ರ ಗಣೇಶನ ಪರ್ಚೇಸ್ ಮಾಡ್ಕೋಬೋದು. ಸೊ ನೋಡೋಣ, ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡಿಕೊಂಡು ಮಧ್ಯಾಹ್ನ ಊಟಕ್ಕೆ ಏನೇನು ಮಾಡ್ತೀನಿ, ಏನೇನು ಮಾಡಿದ್ದೀನಿ ಅನ್ನೋದನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡ್ತೀರಿ. ಚಿಟ್ಟಿ
ಹಾಯ್ ಮಾಡ.
ಹಾಯ್ ಮಾಡ್ತೀನಿ. ಹಾಯ್.
ಸೊ ಸಾಯಂಕಾಲದಿಂದ ಮತ್ತೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ, ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಆಗಿರೋದ್ರಿಂದ ನಾರ್ಮಲ್ ದೀಪ ಹಚ್ಬಿಟ್ಟು ದೇವ್ರ ಪೂಜೆ ಮಾಡ್ಕೊಂಡಿದ್ದೀನಿ. ಗೊತ್ತಿರೋರೊಬ್ಬರು ಉಡಿ ತುಂಬಿಸ್ಕೊಳ್ಳೋಕ್ಕೆ ಕರೆದಿದ್ದಾರೆ. ಸೊ ಹಾಗಾಗಿ ಉಡಿ ತುಂಬಿಸ್ಕೊಳ್ಳೋಕೆ ಹೋಗ್ತಾ ಇದ್ದೀನಿ. ಎಲ್ಲಿ ಹೋಗ್ತಾ ಇದ್ದೀನಿ ಏನು ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಕಿಪ್ ಮಾಡ್ತೀರಾ ನೋಡ್ರಿ, ಗೊತ್ತಾಗುತ್ತೆ ನಿಮಗೆ. ಉಡಿ ತುಂಬಿಸ್ಕೊಳ್ಬೇಕಾದ್ರೆ ಸ್ಯಾರಿ ಇಂಪಾರ್ಟೆಂಟ್ ಅಲ್ವಾ, ಸೊ ಹಂಗಾಗಿ ಸ್ಯಾರಿ ಉಟ್ಕೊಂಡಿದ್ದೀನಿ. ಸೊ ಹೋಗಬೇಕಾದ್ರೆ ತೋರಿಸ್ತೀನಿ ನಿಮಗೂ. ಸೊ ಸಾಯಂಕಾಲ ದೀಪ ಹಚ್ಚಿದ್ದೀನಿ. ಈಗ ಉಡಿ ತುಂಬಿಸ್ಕೊಳಕ್ಕೆ ಹೋಗಬೇಕು, ಟೈಮ್ ಆಗಿದೆ. ಶ್ರೀ ಅವ್ರು ಬಂದು ಕರ್ಕೊಂಡು ಹೋಗ್ತೀನಿ ಅಂತಂದರು. ಸೊ ಹಂಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಶ್ರೀ ಅವ್ರಿಗೋಸ್ಕರ. ಪಾಪು ಹೊರಗಡೆ ಆಟ ಆಡ್ತಿದ್ದಾಳೆ.
ಶ್ರೀ ಅವ್ರು ಬಂದರು ಕರ್ಕೊಂಡು ಹೋಗೋದಕ್ಕೆ ಅಂತ. ಈಗ ಉಡಿ ತುಂಬಿಸ್ಕೊಳ್ಳೋಕ್ಕೆ ಅಂತ ಹೊಂಟಿದ್ದೀನಿ.